ಮಗಳಿಗಾಗಿ ತನ್ನ ನೋವನ್ನು ಮರೆತ ಅಪ್ಪ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರ ಒರೆಸಲ.
ತನ್ನ ಮಗಳಿಗೆ ಅಪ್ಪನೂ ಆತನೇ, ಅಮ್ಮನೂ ಆತನೇ.
ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು.
ಬದುಕು ಯಾವಾಗ ಹೇಗೆ ತಿರುಗುತ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಗುತ್ತಿದ್ದ ಮನೆ ಒಂದು ಕ್ಷಣ ಮೌನವಾಗಿ ಬಿಡುತ್ತದೆ. ಇಲ್ಲೊಬ್ಬ ತಂದೆಯ ಕತೆ ಇದು. ಹೌದು ವೀಕ್ಷಕರೇ, ಮಗಳ ಜೀವನಕ್ಕಾಗಿ ತಂದೆಯ ಹೋರಾಟ. ಇಲ್ಲೊಬ್ಬ ವ್ಯಕ್ತಿಯು ತನ್ನ ಮಗಳಿಗೆ ಅಪ್ಪ ಅಮ್ಮ ಎಲ್ಲವೂ ಆಗಿದ್ದಾನೆ. ಆದರೆ ತನ್ನ ಮಗಳನ್ನು ಸಾಕಲು ಆಟೋ ಓಡಿಸಿ ಅವರ ಜೀವನವನ್ನು ಸಾಗಿಸುವ ಈ ವ್ಯಕ್ತಿಯ ಕತೆ ಕೇಳಿದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ.
ಕೂಸು ಮೇರಿ ಮಾಡಿ ಹೊತ್ತಾಡಲಿಲ್ಲ, ಹಾಡಿಲ್ಲ ಜೋ.
ಬದುಕು ಯಾವಾಗ ಹೇಗೆ ಇರುತ್ತದೆ ಎಂದು ಹೇಳಲು ಅಸಾಧ್ಯ. ಕೆಲವೊಮ್ಮೆ ತಮ್ಮ ಮಕ್ಕಳ ಜೀವನಕ್ಕಾಗಿ ಒಂಟಿಯಾಗಿ ಜೀವನವನ್ನು ಸಾಗಿಸಬೇಕಾದ ಪರಿಸ್ಥಿತಿ ಬರುತ್ತದೆ. ಆದರೆ ಇಲ್ಲೊಬ್ಬ ಆಟೋ ಚಾಲಕ ತನ್ನ ಹೆಂಡತಿಯನ್ನು ಕಳೆದುಕೊಂಡ ಮೇಲೆ ಆಟೋ ಓಡಿಸಿ ಜೀವನ ಸಾಗಿಸುತ್ತಿದ್ದಾರೆ. ತಾಯಿಯನ್ನು ಕಳೆದುಕೊಂಡ ಮಗಳನ್ನು ಆಟೋದಲ್ಲಿ ಮಲಗಿಸಿಕೊಂಡು ದುಡಿಮೆಯನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಿದ್ದಾನೆ. ಈ ವ್ಯಕ್ತಿಯ ಬದುಕಿನ ಕಥೆಯನ್ನು ಪ್ರಯಾಣಿಕನೊಬ್ಬ ಹೇಳಿದ್ದಾನೆ. ಈ ಆಟೋ ಚಾಲಕನನ್ನು ಭೇಟಿ ಮಾಡಿದ್ದೆ. ಈತ ಒಬ್ಬ ಸಿಂಗಲ್ ಪೇರೆಂಟ್. ಹೆಂಡತಿ ತೀರಿ ಹೋದ ಬಳಿಕ ಈತನಿಗೆ ಮಗಳೇ ಪ್ರಪಂಚ. ಮಗಳಿಗಾಗಿ ತನ್ನ ಜೀವನವನ್ನು ಆಟೋ ಓಡಿಸುತ್ತಾ ಮಗಳನ್ನು ಬದುಕು ಸಾಗಿಸುತ್ತಿದ್ದಾನೆ. ಈ ಆಟೋದಲ್ಲಿದ್ದ ಪ್ರಯಾಣಿಕನೊಬ್ಬನು ಆಟೋದಲ್ಲಿದ್ದ ಮಗುವನ್ನು ನೋಡಿ, ಯಾರಿದು ಮಗು, ಏಕೆ ಇಲ್ಲಿ ಮಲಗಿಸಿದ್ದೀರಾ ಎಂದು ಪ್ರಶ್ನಿಸಿದ್ದಾನೆ. ಅದಕ್ಕೆ ಆಟೋ ಚಾಲಕ, ಇವಳು ನನ್ನ ಮಗಳು, ಇತ್ತೀಚೆಗಷ್ಟೇ ನನ್ನ ಹೆಂಡತಿ ತೀರಿಕೊಂಡಳು. ಮಗಳನ್ನು ಮನೆಯಲ್ಲಿ ಒಬ್ಬಳೇ ಬಿಟ್ಟು ಆಟೋ ಓಡಿಸಲು ಬರಲು ನನಗೆ ಸಾಧ್ಯವಿಲ್ಲ. ಆದ್ದರಿಂದ ನನ್ನ ಮಗಳನ್ನು ನನ್ನ ಜೊತೆಗೆ ಕರೆದುಕೊಂಡು ಆಟೋ ಓಡಿಸುತ್ತಿದ್ದೇನೆ. ಇಲ್ಲದಿದ್ದರೆ ಜೀವನ ಸಾಗಿಸಲು ಕಷ್ಟವಾಗುತ್ತದೆ. ಜೊತೆಗೆ ಈಗ ನಾನು ಸಿಂಗಲ್ ಪೇರೆಂಟ್ ಆಗಿರುವುದರಿಂದ ಮಗಳನ್ನು ಆಟೋದಲ್ಲೇ ಮಲಗಿಸಿಕೊಂಡು ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಈ ಆಟೋ ಚಾಲಕನ ಕತೆ ಕೇಳಿ ಪ್ರಯಾಣಿಕರು ಮನನೊಂದುಕೊಂಡಿದ್ದಾನೆ.
ये ऑटो के पीछे बच्ची सोई थी। अब मेरा ध्यान गया तो दादा से मिलने का मौका मिला। और दादा, ये बच्ची आपके ऑटो में हमेशा रहती है?
हमेशा।
मतलब क्या है, मतलब आप पिताजी, आप पिता है इसके?
हाँ, मेरे मेरी लड़की है।
अच्छा, आप तो घर पे ही रखते हैं?
घर पे कोई नहीं, हम दोनों ही रहते हैं।
इसकी मम्मी?
मम्मी तो ऑफ हो गई।
इसकी मम्मी ऑफ हो गई?
हाँ, मम्मी ऑफ हो गई।